Be Happy Gold channel ವೀಕ್ಷಕರಿಗೆ ಸ್ವಾಗತ. ಜನವರಿ 16ರಿಂದ31ರ ವರಗೆ ಮಿಥುನ ರಾಶಿಯವರಿಗೆ ಹೇಗಿದೆ ಎಂದು ನೋಡೋಣ ಬನ್ನಿ. ಅವಶ್ಯವಿದ್ದಲ್ಲಿ ಮಾತ್ರ ಉದ್ಯೋಗವನ್ನು ಬದಲಿಸಿ. ಈಗಿನ ಉದ್ಯೋಗದಲ್ಲಿ ಬಡ್ತಿ ದೊರೆಯುವ ಸಾಧ್ಯತೆ ಇದೆ. ಸರ್ಕಾರದ ಅಧೀನದಲ್ಲಿ ಮಾಡುವ ವ್ಯಾಪಾರ ವ್ಯವಹಾರ, ಕಾಂಟ್ರಾಕ್ಟ್ ಕೆಲಸಗಳು ಅಬಾಧಿತವಾಗಿದೆ. ಕಾನೂನು ರೀತ್ಯ ಮಾಡುವ ಲೇವಾದೇವಿ ವ್ಯವಹಾರ, ಅಡುಗೆಗೆ ಸಂಬಂಧಿಸಿದ ವ್ಯಾಪಾರದಲ್ಲಿ ಉತ್ತಮ ಲಾಭವಿದೆ. ಚಿನ್ನ ಬೆಳ್ಳಿಯ ಒಡವೆ ತಯಾರಿಕೆಯಲ್ಲಿ ಮಧ್ಯಮ ಲಾಭ ಸಿಗುತ್ತದೆ. ನಿಮ್ಮ ಆರೋಗ್ಯದಲ್ಲಿ ಸ್ಥಿರತೆ ಇರುತ್ತದೆ. ವೈದಿಕ ಬ್ರಾಹ್ಮಣರಿಗೆ ದಾನ ಮಾಡಿ. ಈ ಮಾಸದಲ್ಲಿ ಸ್ತ್ರೀಯರಿಂದ ಹಣವ್ಯಯವಾಗುತ್ತದೆ. ಪಾಲುದಾರಿಕೆಯಲ್ಲಿ ಮೋಸವಾಗುವ ಸಾಧ್ಯತೆ ಇದೆ. ಇದರಿಂದ ಎಚ್ಚರಿಕೆಯನ್ನು ವಹಿಸುವುದು ತುಂಬ ಅಗತ್ಯವಾಗಿದೆ. ಮೂತ್ರದ್ವಾರದ ತೊಂದರೆ ಇರುವವರು ವೈದ್ಯರ ಸಲಹೆ ಪಡೆಯಿರಿ. ಭೋಗವಸ್ತು ವ್ಯಾಪಾರಿಗಳಿಗೆ, ಸಿನಿಮಾ ನಟರಿಗೆ, ಕಲಾವಿದರಿಗೆ, ಪ್ರಕಾಶಕರಿಗೆ, ಮುದ್ರಕರಿಗೆ, ಪುಸ್ತಕ ವ್ಯಾಪಾರಿಗಳಿಗೆ, ಲಾಯರ್ಗಳಿಗೆ ನಷ್ಟ ಸಂಭವಿಸಬಹುದು. ಬೆಳ್ಳಿ, ಬಂಗಾರ, ರೇಷ್ಮೆ ವ್ಯಾಪಾರಿಗಳಿಗೆ ಸ್ವಲ್ಪ ಮಟ್ಟಿನ ಲಾಭ ನೋಡುವಿರಿ. ರೈತಾಪಿ ವರ್ಗದವರಿಗೆ ಬೆಳೆದ ಬೆಳೆಗಳಲ್ಲಿ ಲಾಭ ತರುತ್ತದೆ. ಈ ಮಾಸ ನೀವು ಲಲಿತ ಸಹಸ್ರನಾಮ ಪಠಿಸಿದರೆ ಉತ್ತಮವಾಗಿದೆ. ಈ ಮಂತ್ರವನ್ನು ಯಾವಾಗಲೂ ಪಠಿಸುತ್ತೀರಿ. ಓಂ ನಮಃ ಶಿವಾಯ. ಶುಭ ಸಂಖ್ಯೆ 2.